ಎಲ್ಲರಿಗೂ ನಮಸ್ಕಾರ, ನಿಮ್ಮ ಮಮತಾಸ್ ಕಿಚನ್ಗೆ ಸ್ವಾಗತ. ನೋಡಿ, ಬಾಳೆಹಣ್ಣು ಉಳಿದಿತ್ತು ಗಣೇಶನ ಹಬ್ಬದಲ್ಲಿ, ಅದನ್ನೇ ಸ್ವಲ್ಪ ಮಂಗಳೂರು ಬನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಫೋರ್ಕಿಂದ ಸ್ಮ್ಯಾಶ್ ಮಾಡ್ಕೊಂಡಿಲ್ಲ, ಇದಕ್ಕೆ ಮಿಕ್ಸಿ ಹಾಕೊಂಡ್ಬಿಟ್ಟಿನಿ. ಅದಕ್ಕೆ ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಸೋಡಾ ಹಾಕ್ಕೊಬೇಕು, ಆಮೇಲೆ ಸ್ವಲ್ಪ ಮೊಸರು, ಒಂದು ದೊಡ್ಡ ಚಮಚದಷ್ಟು ಮೊಸರು ಹಾಕೊಂಡ್ರೆ ಸಾಕು. ಅದೆಲ್ಲ ಹಾಕೊಂಡು ಚೆನ್ನಾಗಿ ನೀಟಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಅದು ಮಿಕ್ಸಿ ಆಗಿದ್ದನ್ನು ಇದಕ್ಕೆ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಹಿಟ್ಟಾಕಿ ಕಲಿಸ್ಬೇಕು. ನಾನು ಮೈದಾ ಹಿಟ್ಟು ಹಾಕಿ ಮಾಡಿದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಮಾಡ್ಬೋದು, ಚೆನ್ನಾಗಿರ್ತದೆ. ಪೂರಿಗೆ ಮೈದಾ ಹಿಟ್ಟು ಹಾಕಿದ್ರೇ ಚೆನ್ನಾಗಿ, ಗೋಧಿ ಹಿಟ್ಟು ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂದ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಇದನ್ನ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆ ಹಾಕಿ ಕಲಿಸ್ತಾ ಇದ್ದೀನಿ. ಆಮೇಲೆ ನೋಡು ಬೇಕಂದ್ರೆ ನಾವು ಹಿಟ್ಟು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬಹುದು. ಈ ಹದಕ್ಕೆ ಬಂದಿರುತ್ತದೆ. ನಮ್ಗೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು, ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕೊತಾ ಇದ್ದೀನಿ. ಇಷ್ಟು ಹಾಕಿ ಕಲಿಸ್ಕೊಂಡು ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಮೆತ್ತಗೆನೇ ಇರಬೇಕಿದು ಜಾಸ್ತಿ. ಲಾಸ್ಟಲ್ಲಿ ಜೀರಿಗೆ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೈಟೇ ಕಲಸಿಟ್ಕೋಬೇಕು. ನೈಟೇ ಕಲಸಿಟ್ಕೊಂಡ್ರೆ ಚೆನ್ನಾಗಿ ನೆನ್ಕೊಳ್ಳುತ್ತೆ. ಅಟ್ಲೀಸ್ಟ್ ಒಂದು 4-5 ಅವರ್ ಅಂತೂ ಆಗಲೇಬೇಕು ಹಿಟ್ಟು ನೆನಿಬೇಕಂದ್ರೆ. ಸ್ವಲ್ಪ ಹಿಟ್ಟು, ಮೈದಾ ಹಿಟ್ಟನ್ನು ಕೈಗೆ ಅಂಟಿಸ್ಕೊಂಡು, ನೀವು ಎಣ್ಣೆ ಬೇಕಾದರೂ ಹಚ್ಕೊಂಡು ಮಾಡ್ಬೋದು. ನಾನು ಹಿಟ್ಟು ಹಚ್ಚಿ ಮಾಡ್ತಾ ಇದ್ದೀನಿ. ತೀರಾ ಸಣ್ಣದು ಬೇಡ, ತೀರಾ ದೊಡ್ಡದು ಬೇಡ. ಚಪಾತಿ ಹಿಟ್ಟಿಗಿಂತ ಸಣ್ಣದು, ಆಮೇಲೆ ಪೂರಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ತಗೊಂಡು ಮಾಡಿದರೆ ಇದಾಗುತ್ತೆ. ಆಮೇಲೆ ತುಂಬ ಪ್ರೆಷರ್ ಹಾಕಿ ಉದ್ದಬಾರ್ದು, ನಿಧಾನಕ್ಕೆ ಉದ್ಬೇಕು ಸ್ವಲ್ಪ, ಅಂದರೆ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಇದು. ಎಣ್ಣೆ ಕಾದಿದೆ ಇಲ್ಲಿ ಈ ಕಡೆ ನೋಡಿ, ಪೂರಿ ಹೆಂಗೆ ಉಬ್ಬಿ ಬರ್ತಾ ಇದೆ ನೋಡಿ. ಅದು ತಾನಾಗೇ ಉಬ್ಬಿ ಬರುತ್ತೆ, ನಾವು ಉಬ್ಸೋದೇ ಬೇಕಾಗಿಲ್ಲ. ನಮಗೆ ಎಷ್ಟು ಕೆಂಪು ಬೇಕೋ ಅಷ್ಟು ಕೆಂಪು ಕರ್ಕೊಂಡು ತಿನ್ಬೋದು. ಇದು ಸ್ವಲ್ಪ ಬೇಗನೆ ಕೆಂಪಗಾಗ್ಬಿಡುತ್ತೆ ನಾವು ಮಾಡೋದಕ್ಕಿಂತಲೂ. ಯಾಕಂದ್ರೆ ರಾತ್ರಿ ನೆಂದಿರುತ್ತೆ, ಸಕ್ಕರೆ ಹಾಕಿರ್ತೀವಿ, ಮೊಸರು ಹಾಕಿರ್ತೀವಿ, ಹಾಗಾಗಿ ಅದೇ ಕೆಂಪಗಾಗೇ ಬಿಡುತ್ತೆ. ನಾನು ಇನ್ನೂ ಒಂದು ಪೂರಿ ಹಾಕಿ ಮಾಡ್ತಾ ಇದ್ದೀನಿ. ಇದನ್ನು ನೋಡಿ ತುಂಬ ಚೆನ್ನಾಗಿ ಕೆಂಪಿಗೆ ಉಬ್ಕೊಂಡು ಬಂದಿದೆ. ಅದೇ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಉಬ್ಕೊಂಡು. ಒಳಗಡೆನೂ ನೀಟಾಗಿ ಬೆಂದಿರುತ್ತೆ ಅದು. ಅಷ್ಟು ದಪ್ಪ ಮಾಡಿದ್ದೀವಿ ಅಂದ್ರೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಅವಾಗ ಅವಾಗ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ನಮಗೂ. ನಾನು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರೆಡಿ ಇರುತ್ತೆ ನಂದು, ತೀಡಿದ್ದು ಬೇಗ ಬೇಗ ಮಾಡಿಬಿಡ್ತೀನಿ, ಹಾಗಾಗಿ ರೆಡಿ ಇತ್ತದು. ಆಮೇಲೆ ಅದಕ್ಕೊಂದು ಕೊಬ್ಬರಿ ಚಟ್ನಿ ಮಾಡ್ಕೊಂಡಿದ್ದೆ, ಆಮೇಲೆ ಸ್ವಲ್ಪ ಸಾಗು ಥರ ಮಾಡ್ಕೊಂಡಿದ್ದೆ. ನೋಡಿ ಎಷ್ಟು ಹಗೂರವಾಗಿ ಬಂದಿದೆ ನೋಡಿ. ಒಳಗಡೆ ನೋಡಿ ತುಂಬ ಚೆನ್ನಾಗಿನೂ ಬೆಂದಿದೆ. ಅದೇ ಎಷ್ಟು ಉಬ್ಕೊಂಡಿದೆ ನೋಡಿ, ತುಂಬ ರುಚಿಯಾಗಿನೂ ಇತ್ತು. ನೀವು ಮಾಡಿಕೊಂಡು ಯಾವ ಥರ ಆಗಿತ್ತು ಅಂತ ಕಮೆಂಟ್ ಮಾಡಿ ನೋಡಿ. ಚಟ್ನಿ ಥರ, ಚಟ್ನಿನೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಸಾಗು ಥರ ಮಾಡಿದ್ದೆ, ಅದನ್ನು ತುಂಬ ಟೇಸ್ಟಿಯಾಗಿತ್ತು, ತುಂಬ ರುಚಿಯಾಗಿತ್ತು ನಿಜ ಹೇಳಬೇಕು ಅಂದರೆ. ನೀವು ಮಾಡಿ ಕಮೆಂಟ್ ಮಾಡಿ. Thank you.